ಛೇ ಛೇ, ಏನ್ ಹುಡುಗರು ಏನು, ಪ್ರೀತಿಸುವುದರ ಜೊತೆಗೆ ಕಾಯಿಸುವುದನ್ನು ಕೂಡ ಕಲ್ತು ಬಿಡ್ತಾರೆ ಈ ಹುಡುಗರು. ಈಗಿನ ಕಾಲದ ಹುಡುಗರಿಗೆ ಕಾಯಿಸೋದಂದ್ರೆ ಅದು ಒಂಥರ ಥ್ರಿಲ್ ಆಗ್ಬಿಟ್ಟಿದೆ. ಏನೇ ಇರ್ಲಿ ಮೈಲಾರಿ, ಬಾ ನೀನು ಹಾರಿ, ನಾನು ಕಾಯುತ್ತಿರುವೆ ನಿನ್ನ ದಾರಿ.
ಹಲೋ ಗೀತಾ, ಏನು ಬಂದು ತುಂಬಾ ಹೊತ್ತಾಯ್ತಾ? ಬರೋದು ಸ್ವಲ್ಪ ಲೇಟ್ ಆಯ್ತು ಚಿನ್ನು, I am sorry.
ಅಯ್ಯೋ, ಬರೇ ಇದೇ ಆಯ್ತಲ್ಲ ಡೈಲಾಗು, ಇದೆಲ್ಲ ಹಳೇದಾಗ್ಬಿಟ್ಟಿದೆ. ಈಗ ಬರೋದು ಲೇಟ್ ಆಗಿ ಕಾಯಿಸೋದು ಕೂಡ ಆಮೇಲೆ ಲೇಟ್ ಆಯ್ತು ಸ್ವಾರಿ ಚಿನ್ನ ಅಂತ ಕೇಳೋದು.
ಯಾಕೆ ಗೀತಾ ನನ್ನ ಮೇಲೆ ಕೋಪಣ? ಗೀತಾ, ನೀನು ಕೋಪ ಮಾಡಿಕೊಂಡಾಗ ಅದೆಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಈ ಸೌಂದರ್ಯ ಅನ್ನೋ ಶಬ್ದ ಹುಟ್ಟಿದೆ ಹೆಣ್ಣಿನಿಂದ ಅಂತ ಎಲ್ಲಿಯೋ ಓದಿದ ನೆನಪು, ಅದು ನಿಜ ಅಂತ ಈಗ ಅರ್ಥವಾಗುತ್ತಿದೆ ನನಗೆ.
ಹೌದು ಮೈಲಾರಿ, ನಿಸರ್ಗದಲ್ಲಿ ಹುಟ್ಟಿದ ಒಂದು ಬಳ್ಳಿಗೆ ಮರದ ಆಸರೆ ಖಂಡಿತವಾಗ್ಲೂ ಬೇಕು. ಅದೇ ರೀತಿಯಾಗಿ ಮಾನವ ಜನ್ಮದಲ್ಲಿ ಹುಟ್ಟಿದ ಈ ಹೆಣ್ಣಿಗೆ ಒಂದು ಗಂಡಿನ ಆಸರೆ ಬೇಕೇ ಬೇಕು. ಅದೇ ರೀತಿಯಾಗಿ ನನ್ನ ಪಾಲಿಗೆ ಆಸರೆ ಆಗ್ಬೇಕಾದವ್ರಿ ನೀವೇ. ಈ ರೀತಿ ಬೇಸರಗೊಂಡ್ರೆ ನನ್ನ ಜೀವನದ ಗತಿ ಏನು ಅಂತ.
ಗೀತಾ, ಹಾಗೇಕೆ ಮನಸ್ಸಿಗೆ ನೋವು ಮಾಡಿಕೊಂಡು ಮಾತನಾಡುತ್ತೀಯಾ? ನೋಡು, ಈ ಜನ್ಮದಲ್ಲಿ ನಾನು ಮದುವೆ ಆಗೋದಾದರೆ ಅದು ನಿನ್ನನ್ನೇ ಎಂದು ಈ ನನ್ನ ಹೃದಯದಲ್ಲಿ ಬರೆದಿಟ್ಟುಕೊಂಡಿದ್ದೇನೆ ಗೀತಾ.
ಮೈಲಾರಿ, ಈ ಜೀವ ಹುಟ್ಟಿರುವುದೇ ನಿನಗೋಸ್ಕರವಾಗಿ. ಅದನ್ನಂದ್ರೆ ಸಾಗರದಲ್ಲಿ ಸಿಕ್ಕಿರುವ ಪುಟ್ಟ ಮೀನು ನಾನು, ಅದೇ ಸಾಗರದ ಚಿಪ್ಪಿನಲ್ಲಿ ಸಿಕ್ಕಿರುವ ಸ್ವಾತಿ ಮುತ್ತು ನೀವು.
ಗೀತಾ, ನನ್ನ ಪ್ರಾಣಕ್ಕಿಂತ ಮಿಗಿಲು ಈ ನಿನ್ನ ಪ್ರೀತಿ. ಆದರೆ ನೀ ತೋರಿಸದಿರು ನೋವಿನ ರೀತಿ. ನಾನಿನ್ನ ಜೊತೆಗಿರುವೆ ಜೀವನ ಪೂರ್ತಿ.
ನಾನು ಕೂಡ ಅಷ್ಟೇ ಮೈಲಾರಿ, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ಇಲ್ಲ. ಯಾವತ್ತಿದ್ರೂ ಕೊನೆಯವರೆಗೂ ನಿಮ್ಮ ಜೊತೆಗಿರ್ಬೇಕನ್ನೋದೇ ನನ್ನ ಆಸೆ.
ನೋಡಿ ಮೈಲಾರಿ. ಸರಿ ಮೈಲಾರಿ, ಹಾಗಾದ್ರೆ ನಾನು ನಿಮ್ಮನ್ನು ಒಂದು ಮಾತು ಕೇಳಬೇಕು.
ಅಯ್ಯೋ, ಧಾರಾಳವಾಗಿ ಕೇಳಿ, ಅದಕ್ಕೇನಂತೆ.
ಆ ಮೈಲಾರಿ, ಹಾಗಾದ್ರೆ ಈಗ ನಾನು ಏನ್ ಮಾಡ್ಬೇಕು ಅಂತ ನೀವೇ ಹೇಳಿ.
ಗೀತಾ, ಅದಕ್ಕೆ ಹೇಗೆ ಭಯ ಪಟ್ಟುಕೊಳ್ಳುತ್ತೀಯಾ? ಆದಷ್ಟು ಬೇಗ ನಿನ್ನಾಸೆಯನ್ನು ಈಡೇರಿಸ್ತೇನೆ. ಇವತ್ತು ಸಂಜೆನೆ ನಮ್ಮಿಬ್ಬರ ಮದುವೆಯ ವಿಷಯವನ್ನು ಮನೆಯಲ್ಲಿ ಹೇಳಿ ಹೇಳುತ್ತೇನೆ, ಸರಿನಾ?
ಸರಿ, ಹಾಗೆ ಆಗ್ಲಿ, ನಿಮ್ಮ ಇಷ್ಟ ಇದ್ದಂತೆ ಆಗ್ಲಿ. ಆದ್ರೆ ನನ್ನದೊಂದು ಮಾತು, ಅದೇನಂದ್ರೆ ನೀವು ಯಾವತ್ತಿದ್ರೂ ನನ್ನ ಜೀವನದಲ್ಲಿ, ನನ್ನ ಹೃದಯದಲ್ಲಿ ಹೃದಯವಾಗಿದ್ದೀರಾ. ಅದು ಅಲ್ಲದೆ ನನ್ನ ಪ್ರತಿಯೊಂದು ರಕ್ತದ ಕಣಕಣಗಳಲ್ಲೂ ನೀವೇ ತುಂಬಿಕೊಂಡು ಬಿಟ್ಟಿದ್ದೀರಾ ಮೈಲಾರಿ, ನೀವೇ ತುಂಬಿಕೊಂಡು ಬಿಟ್ಟಿದ್ದೀರಾ.
ಗೀತಾ, ನೀ ನನ್ನನ್ನು ಅಷ್ಟೊಂದು ಇಷ್ಟಪಡುತ್ತೀಯಾ?
ಹೌದು ಮೈಲಾರಿ, ಅದನ್ನು ಹೇಳೋದಕ್ಕೆ ಪದಗಳೆನ್ನುವುದೇ ಇಲ್ಲ ನನ್ನ ಜೀವನದಲ್ಲಿ. ಅಷ್ಟೊಂದು ಇಷ್ಟವನ್ನು ನಾನು ಪಡ್ತಾ ಇದ್ದೀನಿ.
ಹಾಗಾದರೆ ಪರೀಕ್ಷೆ ಮಾಡೋಣವೇ?
ಯಾಕೆ ಅನುಮಾನವೇ? ಹಾಗಾದ್ರೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿ. ಏನು, ಆ ಸಾಗರದಿಂದ ನಾನು ಧುಮುಕಬೇಕೆ ಅಥವಾ ಬೆಟ್ಟದ ತುದಿಯಿಂದ ಹಾರಿ ಬೀಳ್ಬೇಕೆ? ನೀವೇ ಹೇಳಿ ಏನ್ ಮಾಡ್ಬೇಕು ಅಂತ.
ಅಯ್ಯೋ ಹುಚ್ಚಿ, ಅಂತ ದೊಡ್ಡ ಕೆಲಸ ಏನು ಬೇಡ ಗೀತಾ. ಅದು ಅಲ್ಲಿ ಕಾಣುತ್ತಿರುವ ಕೆಂಪು ಗುಲಾಬಿಯನ್ನು ಕಿತ್ತುಕೊಂಡು ಬಾ ಅಷ್ಟೇ.
ಓಹೋ, ಅಷ್ಟೇ ತಾನೇ? ಹಾಗಾದ್ರೆ ಸ್ವಲ್ಪ ಇರಿ, ಈಗಲೇ ತರ್ತೀನಿ.
ಹಾ ಹಾ ಇರು ಗೀತಾ. ಹೂ ಕಿತ್ತುಕೊಂಡು ಬಾ ಅಂದ್ರೆ ಚಿಕ್ಕ ಮಕ್ಕಳು ಕೂಡ ಕಿತ್ತುಕೊಂಡು ಬರ್ತಾರೆ. ಹಾಗಲ್ಲ ಕಣೆ ನಾ ಹೇಳಿದ್ದು.
ಮತ್ತೆ ಹೇಗೆ ಹೋಗಿ ಕಿತ್ಕೊಂಡು ಬರ್ಬೇಕು ಅಂತ?
ತೆಗೆದುಕೋ ಈ ವಸ್ತ್ರವನ್ನು. ಹೂ ಕಿತ್ತುಕೊಂಡು ಬರುವಾಗ ಇದನ್ನು ಕಣ್ಣಿಗೆ ಕಟ್ಟಿಕೊಂಡು ಬಂದು ನನ್ನ ಕೈಗೆ ಕೊಡಬೇಕು. ಹಾಗೆ ಕೊಟ್ಟ ನಂತರ ನನ್ನ ಕೆನ್ನೆಗೆ ಮುತ್ತಿಕ್ಕಿ ನನ್ನನ್ನು ಅಪ್ಪಿಕೊಳ್ಳಬೇಕು. ಇದು ನಿನ್ನಿಂದ ಆಗುತ್ತಾ?
ಈ ಪ್ರೀತಿಗೆ ಅಸಾಧ್ಯವಾದ ಕೆಲಸನೇ ಇಲ್ಲ ನೋಡಿ. ಯಾವತ್ತಿದ್ರು ನಾನು ಹೋಗಿ ತೆಗೆದುಕೊಂಡು ಬಂದೇ ಬರ್ತೀನಿ. ಆದ್ರೆ ಒಂದು ಮಾತು ಮೈಲಾರಿ, ನಾನು ಬರುವವರೆಗೂ ನೀವು ಎಲ್ಲಿಗೆ ಹೋಗ್ಬಾರ್ದು, ಇಲ್ಲೇ ನಿಂತ್ಕೊಳ್ಬೇಕು.
ಆಯ್ತು ಗೀತಾ, ಈ ಜಾಗ ಬಿಟ್ಟು ಎಲ್ಲಿ ಕದಲಲ್ಲ, ಸರಿನಾ?
ಸರಿ, ಹಾಗಾದ್ರಿ ಆ ನೀವು ಇಲ್ಲೇ ಇರ್ಬೇಕು.
ಹುಷಾರು ಗೀತಾ. ಹ್ಮ್, ಹುಚ್ಚು ಹುಡುಗಿ, ನಾನೆಲ್ಲಿ ನಡು ನೀರಿನಲ್ಲಿ ಬಿಟ್ಟು ಬಿಡುತ್ತೇನೆ ಎನ್ನುವ ಭಯ ಅವಳಿಗೆ.
ಮಹಿಳೆಯರಿ, ನಿನ್ ಎಲ್ಲೆಂತ ಹುಡ್ಕೋದ? ನಿನ್ ಮೇಲೆ ಅರೆಸ್ಟ್ ವಾರೆಂಟ್ ಇದೆ, ಪಿ ಸಿ ಅರೆಸ್ಟ್ ಮಾಡಿವನ.
ಇನ್ಸ್ಪೆಕ್ಟರ್, ಒಂದು ನಿಮಿಷ, ನನ್ನೇಕೆ ಅರೆಸ್ಟ್ ಮಾಡುತ್ತಿದ್ದೀರಾ?
ನೀನು ನಿನ್ನೆ ಎಂ ಎಲ್ ಎ ರಂಗೇಗೌಡ ಕೊಲೆ ಮಾಡಲು ಪ್ರಯತ್ನ ಪಟ್ಟಿದೆ ಅಂತ ಅದಕ್ಕೆ ಅವರೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ನಿನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ಇನ್ಸ್ಪೆಕ್ಟರ್, ನಾನು ಹೇಳೋದನ್ನ ಸ್ವಲ್ಪ ಕೇಳಿ.
ನೋಡಿ, ನೀವೇನೇ ಹೇಳಿದ್ರು ಅಲ್ಲೇ ಕೋರ್ಟ್ನಲ್ಲಿ ಬಂದು ಹೇಳಿ. ನನ್ನ ಕರ್ತವ್ಯ ನನ್ನ ಕರ್ತವ್ಯ ನಾನು ಮಾಡಲೇಬೇಕು. ಹಾ ಪಿ ಸಿ, ಎಳೆದ್ಕೊಂಡ ನಡೆಯವನ.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಮ್ಮ, ಎಲ್ಲಿದೆಯೋ ನ್ಯಾಯ?
ಆಹಾ, ಎಷ್ಟೊಂದು ಕೋಡಾಗಿದೆ ಈ ಜಾಗ. ಇಂಥ ತಂಪಾದ ವಾತಾವರಣದಲ್ಲಿ ಇಂಪಾಗಿ ಹಾಡಲು ಒಬ್ಬಳು ಪ್ರೇಯಸಿ ಇದ್ದಿದ್ದರೆ ಆ ಸ್ವರ್ಗಕ್ಕೆ ಏನೇ ಹಾಕಬಹುದಾಗಿತ್ತು. ಆದರೆ ಏನು ಮಾಡೋದು, ಆ ಅದೃಷ್ಟವಂತ ನಾನಲ್ಲವೆಂದು ಕಾಣುತ್ತದೆ. ಓಹೋ, ಯಾವುದೇ ಒಂಟೆಯನ್ನು ಇತ್ತಕಂಡು ಬರ್ತಿದ್ದಾಳಲ್ಲ, ಆ ದೇವರು ನನ್ನ ಕೂಗನ್ನು ಕೇಳಿ ಇವಳನ್ನು ಕಳಿಸಿಕೊಟ್ಟಿರಬಹುದು.
ಮೈಲಾರಿ, ಇಲ್ಲೇ ಇದೆಯಾ? ತೆಗೆದುಕೊ ಮೈಲಾರಿ ಈ ಹೂವನ್ನು. ಆ ಮೈಲಾರಿ, ಯಾಕೆ ಈ ರೀತಿ ನೀನು ದೂರ ನಿಂತು ಬಿಟ್ಟಿದ್ಯಾ? ಯಾಕೆ ನನ್ನನ್ನು ತಪ್ಪಿಕೊಳ್ಳೋದಿಲ್ವೇ? ಒಂದೇ ಒಂದು ಸಾರಿ ನನ್ನನ್ನು ತಪ್ಪಿಕೊಂಡು ಬಿಡು ಮೈಲಾರಿ, ತಪ್ಪಿಕೊಂಡು ಬಿಡು. ಮೈಲಾರಿ, ನಾನು ನಿನ್ನನ್ನು ಎಷ್ಟು ಮಾತನಾಡಿಸಿದ್ರು ಕೂಡ ನೀನು ಒಂದು ಮಾತನ್ನು ನನ್ನ ಜೊತೆಗೆ ಆಡ್ತಾನೆ ಇಲ್ವಲ್ಲ. ಯಾಕೆ ಯಾಕೆ ಮೈಲಾರಿ, ನೀನು ನನ್ನ ಜೊತೆಗೆ ಮಾತನಾಡೋದಿಲ್ವೇ? ಯಾರು? ಅಯ್ಯೋ, ಹಾಗಾದ್ರೆ ಹಾಗಾದ್ರೆ ನಾನು ಇಷ್ಟೊತ್ತಿನವರೆಗೂ ನಡೆದುಕೊಂಡಿದ್ದು ನಿನ್ನ ಜೊತೆನಾ? ಅಯ್ಯೋ
ನೋಡಿ, ನೀವು ಯಾರಂತ ನನಗೆ ಗೊತ್ತಿಲ್ಲ, ನಾನು ಬೇಕಂತಾನು ಮಾಡಲಿಲ್ಲ. ನೀವೇ ಬಂದು ನನ್ನನ್ನು ತಬ್ಬಿಕೊಂಡ್ರೆ ಅದು ನನಗೆ ಗೊತ್ತಿಲ್ಲದ ಹಾಗೆ.
ಅಯ್ಯೋ ಪಾಪಿ, ಎಷ್ಟು ದಿವಸದಿಂದ ಕಾದು ಕುಳಿತಿದೆಯೋ ನನ್ನ ಜೀವನವನ್ನು ಹಾಳು ಮಾಡಬೇಕು ಅಂತ. ಅಯ್ಯೋ ನಿಜ, ಅನ್ಯಾಯವಾಗಿ ನನ್ನ ಬಾಳನ್ನು ಹಾಳು ಮಾಡಿಬಿಟ್ಟಿಯಲ್ಲೋ ಪಾಪಿ. ನಾನಲ್ವೋ, ಆ ದೇವರು ಕೂಡ ಯಾವತ್ತಿದ್ರು ನಿನ್ನ ಕ್ಷಮಿಸೋದಿಲ್ಲ ಕಣೋ, ಆ ದೇವರು ಕೂಡ ನಿನ್ನನ್ನು ಕ್ಷಮಿಸೋದಿಲ್ಲ. ಹಾಗಾದ್ರೆ ನಾನು ಈ ಭೂಮಿ ಮೇಲೆ ನಾನು ಯಾಕೆ ಬದುಕಬೇಕು? ನಾನು ಯಾಕೆ ಬದುಕಬೇಕು? ಇಲ್ಲ, ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ನೋಡಿ, ಇದರಲ್ಲಿ ನಮ್ಮಿಬ್ಬರು ತಪ್ಪಿದೆ. ಹಾಗಂತ ಇದಕ್ಕೆ ಸಾವೇ ಪರಿಹಾರವಲ್ಲ. ನೋವಿನಲ್ಲಿ ದುಡುಕಿ ಯಾವುದೇ ಕೆಟ್ಟ ನಿರ್ಧಾರಕ್ಕೆ ಕೈ ಹಾಕಬೇಡಿ ಪ್ಲೀಸ್.
ಥೂ, ಗೋಮುಖ ವ್ಯಾಘ್ರ, ಎಷ್ಟು ದಿನದಿಂದ ಕಾದು ಕುಳಿತಿದ್ಯೋ ನನ್ನ ಜೀವನವನ್ನು ಈ ರೀತಿ ಹಾಳು ಮಾಡಬೇಕು ಅಂತ. ನಾನು ಏನು ಅನ್ಯಾಯ ಮಾಡ್ತೀನಿ ನಿನಗೆ? ನಾನು ಏನು ಅನ್ಯಾಯ ಮಾಡಿದೆ? ಇಷ್ಟೆಲ್ಲ ಆದ್ಮೇಲೂ ಕೂಡ ಈ ಪಾಪಿ ಜೀವ ಇನ್ನು ಬದುಕ್ಬೇಕಾ? ಇಲ್ಲ, ಇಲ್ಲ, ನಾನು ಬದುಕಬಾರ್ದು, ನಾನು ಸಾಯ್ಬೇಕು.
ಯಾರಮ್ಮ ನೀನು? ಯಾಕೆ ಸಾಯಬೇಕೆಂದು ಓಡಿ ಹೋಗುತ್ತಿರುವಿ? ಏನಾಯ್ತು ಅಂತ ಹೇಳಮ್ಮ.
ಯಾಕಮ್ಮ ಬಾಳೆ ಬದುಕಬೇಕಾದ ನಾನು ಉನ್ನತ ದೃಷ್ಟಿಯನ್ನು ಕತ್ತಲೆಯಲ್ಲಿ ಕುಳಿತು ಸೂಜಿಗೆ ದಾರವನ್ನು ಪೋಣಿಸಿದಂತಾಗಿ ಬಿಟ್ಟಿದೆ ಈ ನನ್ನ ಹಾಳು ಜೀವನ.
ಯಾಕಮ್ಮ, ಏನಾಯ್ತು? ಈ ರೀತಿ ಹೇಳ್ತಾ ಇದ್ದಲ್ಲಮ್ಮ, ಅದೇನಾಗಿದೆ ಅಂತ ಹೇಳಮ್ಮ. ನೀ ನನಗೆ ತಂಗಿ ಇದ್ದಾಗೆ, ಅದೇನಂತ ನನ್ನ ಮುಂದೆ ಹೇಳಮ್ಮ, ನಾವಿದ್ದೇವೆ.
ಹೇಳಮ್ಮ, ನಾವು ಏನಮ್ಮ ಏನಾಯ್ತು ಅಂತ
ನನ್ನ ಜೀವನದಲ್ಲಿ ನಾನು ಏನಾಗ್ಬಾರ್ದು ಅಂತ ಅನ್ಕೊಂಡಿದ್ನು, ಅದೇ ಆಗಿ ಹೋಯ್ತಕ್ಕ ನನ್ನ ಜೀವನದಲ್ಲಿ, ಅದೇ ಆಗಿ ಹೋಯ್ತು. ಇಷ್ಟೆಲ್ಲ ಆದ್ಮೇಲೆ ನಾನು ಯಾಕೆ ಬದುಕಬೇಕು? ನಾನು ಯಾಕೆ ಬದುಕಬೇಕು?
ಅದೇನಾಗಿದೆ ಅಂತ ಹೇಳಮ್ಮ, ಯಾಕೆ ಈ ರೀತಿ ಹೇಳ್ತಾ ಇದ್ಯಾ? ನೋಡಮ್ಮ, ನೀ ನನಗೆ ತಂಗಿ ಸಮಾನ, ಅದೇನಾಗಿದೆ ಅಂತ ಹೇಳಮ್ಮ, ಭಯ ಪಡಬೇಡ.
ಅಕ್ಕ, ಇಷ್ಟು ದಿವಸದವರೆಗೂ ಕಾಪಾಡಿಕೊಂಡಿರುವ ನನ್ನ ಶೀಲವನ್ನು ನನ್ನ ಶೀಲವನ್ನು ಹಾಳು ಮಾಡಿಬಿಟ್ಟ ಈ ಪಾಪಿ.
ಏನು? ಇವನು ನಿನ್ನ ಶೀಲವನ್ನು ಹಾಳು ಮಾಡಿದನೆ?
ಏನಮ್ಮ ನೀನು ಹೇಳುತ್ತಿರೋ ಮಾತು ನಿಜವಿದೆಯಾ?
ಅಕ್ಕ, ಒಂದು ಹೆಣ್ಣು ತನ್ನ ಶೀಲದ ವಿಷಯದಲ್ಲಿ ಸುಳ್ಳು ಹೇಳುವುದಕ್ಕೆ ಸಾಧ್ಯವಿಲ್ಲ ಅಕ್ಕ, ಇಲ್ಲ. ನಿಜವಾಗ್ಲು ಇವನೇ ಪಾಪಿ ನನ್ನ ಜೀವನವನ್ನು ಹಾಳು ಮಾಡಿದ್ದಕ್ಕ, ಹಾಳು ಮಾಡಿದ್ದು.
ಸುಳ್ಳು ಸುಳ್ಳು, ನಾನಿದನ್ನು ನಂಬುವುದಿಲ್ಲ. ಮಾನವಂತರ ಮನೆತನದಲ್ಲಿ ಹುಟ್ಟಿದ ನನ್ನ ತಮ್ಮ ಒಂದು ಹೆಣ್ಣಿಗೆ ಮೋಸ ಮಾಡುತ್ತಾನ? ಇಲ್ಲ, ನಾನಿದನ್ನು ನಂಬಲಾರೆ.
ಏನು
ಸಂಗಮೇಶ, ಹೇಳಪ್ಪ, ನಿಜ ಹೇಳು. ನೀನು ಇವಳ ಶೀಲಾಹರಣ ಮಾಡಿದ್ದು ನಿಜನಾ? ಹೇಳು ಸಂಗಮೇಶ.
ಅತ್ತಿಗೆ, ಅದು ಅದು ನಾ ಬೇಕು ಅಂತ ಹಾಳು ಮಾಡಲಿಲ್ಲ ಅತ್ತಿಗೆ.
ಸಾಕು, ಬಾಯಿ ಮುಚ್ಚೋ ಪಾಪಿ. ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಾನವಂತರ ಮನೆತನದಲ್ಲಿ ಹುಟ್ಟಿ ನಮ್ಮ ಮಾನವನ್ನು ಕಳೆದು ಬಿಟ್ಟಲು ರಾಕ್ಷಸ. ಅಯ್ಯೋ, ನಿನ್ನ ವಿದ್ಯಾವಂತ ಬುದ್ಧಿವಂತ ಎಂದು ತಿಳಿದುಕೊಂಡಿದ್ದೆ, ಆದರೆ ನೀನು ಈ ಹೆಣ್ಣಿನ ಬಾಳನ್ನೇ ಹಾಳು ಮಾಡಿಬಿಟ್ಟಲೋ ಮನೆ ಮೂರ್ಖ. ನೀನು ಬದುಕಿರಬಾರ್ದು, ನೀನು ಬದುಕಿರಬಾರ್ದು, ಸಾಯ.
ಸ್ವಾಮಿ, ನೀವು ಈ ರೀತಿಯಿಂದ ಹೊಡೆದು ಬಡಿದ್ರೆ ಇವಳ ಹೋದ ಮಾನ ಮತ್ತೆ ತಿರುಗಿ ಬರುತ್ತದೆ? ಹೇಳಿ ಸ್ವಾಮಿ, ಹೇಳಿ.
ನೋಡು ಜಾನಕಿ, ನೋಡು, ಈ ಹೆಣ್ಣಿನ ಮುಖವನ್ನು ಒಂದು ಸಾರಿ ನೋಡು. ಇಂಥ ಹೆಣ್ಣಿನ ಮುಖವನ್ನು ಹಾಳು ಮಾಡುವುದಕ್ಕೆ ಇವನಿಗೆ ಹೇಗೆ ಮನಸ್ಸಿಗೆ ಬಂದಿರಬೇಕು? ನಾನು ಪ್ರೀತಿಯಿಂದ ಹಾಲು ಎರೆದರೆ ವಿಷ ಕಕ್ಕುವ ಕಾಳಿಂಗ ಸರ್ಪವಾಗಿ ಬಿಟ್ಟ ಈ ಕಾಡು ಮೃಗ.
ಸಂಗಮೇಶ, ಯಾಕಪ್ಪ ಯಾಕಪ್ಪ ಈ ರೀತಿ ಮಾಡಿದ್ಯಾ? ಯಾಕೆ ನಿಮ್ಮಣ್ಣ ಈ ಭೂಮಿ ಮೇಲೆ ಬದುಕೋದು ನಿನಗೆ ಇಷ್ಟ ಇಲ್ವೇನಪ್ಪ? ಹೇಳು. ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡಲು ನಾಚಿಕೆ ಆಗ್ಲಿಲ್ವೇ ನಿನ್ನ ಜನ್ಮಕ್ಕೆ?
ಸಂಗಮೇಶ್, ಇವರು ಹೇಳುತ್ತಿರುವ ಮಾತು ನಿಜವೇ? ಹೇಳು, ಯಾಕೆ ಮೌನವಾಗಿ ನಿಂತಿರುವಿ?
ಅಣ್ಣ, ಅದು ಅದು
ಜಾನಕಿ, ಮಾಡಿದ ತಪ್ಪಿಗೆ ಈ ಪಾಪಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಈ ಹಳಸಿದ ಅನ್ನವನ್ನು ಇದೇ ನಾಯಿಗೆ ಹಾಕೋಣ. ಹೋಗು, ಅಲ್ಲಿ ಕಾಣುತ್ತಿರುವ ದೇವತೆ ಕೊಳಲಿರುವ ತಾಳಿಯನ್ನು ತೆಗೆದುಕೊಂಡು ಬಾ.
ಏನ್ ಮಾಡ್ತಾ ಇದ್ರಿ ನೀವು? ನೋಡಿ, ನಾನು ಹೇಳುವುದನ್ನು ಸ್ವಲ್ಪ ಕೇಳಿ.
ನೀ ಏನು ಹೇಳಬೇಕಾಗಿಲ್ಲಮ್ಮ, ಒಂದು ಹೆಣ್ಣಿನ ಬಾಳು ಹಾಳಾಗುವುದಕ್ಕೆ ನಾನು ಬಿಡುವುದಿಲ್ಲ.
ಸ್ವಾಮಿ, ತೆಗೆದುಕೊಳ್ಳಿ.
ಹ್ಮ್, ತೆಗೆದುಕೋ ಇದನ್ನು, ಕಟ್ಟು ಅವಳ ಕೊರಳಿಗೆ ತಾಳಿಯನ್ನು.
ಅಣ್ಣ, ಅದು ನಾ
ತಾಳಿ ಕಟ್ಟು ಪಾಪಿ ನನ್ನ ಮಗನೇ.
ಮೈದುನ, ಕಟ್ಟಪ್ಪ ಕಟ್ಟು.
ಹಾ ನೋಡಮ್ಮ, ನಾವು ಮಾಡಿದ್ದು ನಿನಗೆ ತಪ್ಪೆನಿಸಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಮ್ಮ. ನಮ್ಮ ಮೇಲೆ ನಂಬಿಕೆ ಇದ್ದರೆ ನಮ್ಮ ಜೊತೆಗೆ ಮನೆಗೆ ಬಾ. ಜಾನಕಿ, ಕರೆದುಕೊಂಡು ಬಾ ಅವರನ್ನು.
ಸಂಗಮೇಶ, ನಡೆಯಪ್ಪ, ಬಾರಮ್ಮ, ಮನೆಗೆ ಹೋಗೋಣ.
ಬಿಟ್ಟು ಹೋಗಿ ಹೆಂಗಾರ ನನ್ನ ನೋಡಿದ ಮಂದಾರ.